Hi friends, welcome to my channel Ninna Guri. ಸ್ನೇಹಿತರೆ, ಸೋಮವಾರವೆಂದರೆ ಚಂದ್ರನ ದಿನ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿ ವಾರದ ದಿನಕ್ಕೂ ಒಂದು ನಿರ್ದಿಷ್ಟ ಗ್ರಹಾಧಿಪತ್ಯವಿದೆ. ಈ ನಿಯಮದಂತೆ ಸೋಮವಾರದ ದಿನ ಜನಿಸಿದವರ ಮೇಲೆ ಚಂದ್ರನ ಪ್ರಭಾವ ಅತ್ಯಂತ ಬಲವಾಗಿರುತ್ತದೆ. ಚಂದ್ರನು ಮನಸ್ಸಿನ ಸ್ಥಿತಿ, ಭಾವನೆಗಳು, ಕಲ್ಪನೆಗಳು, ತಾತ್ಕಾಲಿಕ ನಿರ್ಧಾರಗಳು ಮತ್ತು ಮನುಷ್ಯನ ಒಳಜೀವನವನ್ನು ನಿಯಂತ್ರಿಸುತ್ತಾನೆ ಎಂದು ನಂಬಲಾಗಿದೆ. ಹೀಗಾಗಿ ಸೋಮವಾರ ಜನಿಸಿದ ವ್ಯಕ್ತಿಗಳಲ್ಲಿ ಈ ಗುಣಲಕ್ಷಣಗಳು ಬಹುಪಾಲು ಕಂಡುಬರುತ್ತವೆ. ಸೋಮವಾರ ಜನಿಸಿದವರು ಅತ್ಯಂತ ಶಾಂತ, ಭಾವನಾತ್ಮಕ ಹಾಗೂ ಸೂಕ್ಷ್ಮ ಮನಸ್ಸುಳ್ಳವರು. ಅವರು ತಮ್ಮ ಒಳಜಗತ್ತಿನಲ್ಲಿ ಹೆಚ್ಚು ತೊಡಗಿರುವವರು. ಹೊರಗಿನಿಂದ ಹೆಚ್ಚು ಮಾತನಾಡದವರಾಗಿ ಕಾಣಿಸಬಹುದು, ಆದರೆ ಒಳಗೆ ಭಾವನೆಗಳಿಂದ ತುಂಬಿರುತ್ತಾರೆ. ಅವರು ಕೆಲವೊಮ್ಮೆ ತಾವು ಅನುಭವಿಸುವ ಭಾವನೆಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವಲ್ಲಿ ಹಿಂದೇಟು ಹಾಕುತ್ತಾರೆ. ಆದರೆ ಆ ಭಾವನೆಗಳು ಅವರ ಜೀವನದ ನಿರ್ಧಾರಗಳನ್ನು ಪ್ರಭಾವಿತರನ್ನಾಗಿ ಮಾಡುತ್ತವೆ. ಇವರಲ್ಲಿ ಕಲಾತ್ಮಕತೆ, ಸಂಗೀತ ಪ್ರೇಮ, ಕವನ ಬರವಣಿಗೆ ಅಥವಾ ಚಿತ್ರಕಲೆಯತ್ತ ಆಕರ್ಷಣೆ ಸಾಮಾನ್ಯವಾಗಿದೆ. ಇವರು ನೈಸರ್ಗಿಕವಾಗಿ ಕಲ್ಪನೆ ಶಕ್ತಿಯಿಂದ ತುಂಬಿರುವವರು. ಆದ್ದರಿಂದ ಕಲಾಕ್ಷೇತ್ರಗಳಲ್ಲಿ ಹೆಚ್ಚು ಯಶಸ್ಸು ಕಂಡಿರುವ ಉದಾಹರಣೆಗಳು ಅಪಾರವಾಗಿವೆ. ಹೀಗೆ ನೋಡಿದರೆ ಇವರಲ್ಲಿ ಒಂದು ವಿಶಿಷ್ಟ ಶಕ್ತಿ ಮತ್ತು ಆಕರ್ಷಣೆ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೋಮವಾರ ಜನಿಸಿದವರ ಬದುಕಿನಲ್ಲಿ ಮದುವೆ ಒಂದು ಪ್ರಮುಖ ತಿರುವು. ಇವರಿಗೆ ಮದುವೆಯ ನಂತರ ಅದೃಷ್ಟ ಬದಲಾಗುತ್ತದೆ. ಶಾಂತ ಸ್ವಭಾವದ ಇವರಿಗೆ ಸಂಬಂಧಗಳಲ್ಲಿ ನಿಷ್ಠೆ ಬಹಳ ಮುಖ್ಯ. ಅವರು ತಮ್ಮ ಸಂಗಾತಿಯನ್ನು ಹಾಗೂ ಕುಟುಂಬದವರನ್ನು ನಿಷ್ಠೆಯಿಂದ ಪ್ರೀತಿಸುತ್ತಾರೆ. ಆದರೆ ಭಾವನಾತ್ಮಕತೆಯು ಹೆಚ್ಚು ಇರುವುದರಿಂದ ಕೆಲವೊಮ್ಮೆ ಇತರರ ವರ್ತನೆ ಅವರ ಮನಸ್ಸಿಗೆ ಹೆಚ್ಚು ಪರಿಣಾಮ ಬೀರುತ್ತದೆ. ಹೀಗಾಗಿ ಇವರು ಸಂಬಂಧಗಳಲ್ಲಿ ಹೆಚ್ಚು ಜಾಗ್ರತೆ ವಹಿಸುವುದು ಅಗತ್ಯ. ಇವರ ಮದುವೆ ಜೀವನ ಸಾಮಾನ್ಯವಾಗಿ ಸುಖಕರವಾಗಿರುತ್ತದೆ. ಸಂಗಾತಿಯ ಬೆಂಬಲದೊಂದಿಗೆ ಸೋಮವಾರ ಜನಿಸಿದವರು ತಮ್ಮ ಜೀವನದ ಗುರಿಗಳನ್ನು ಸುಲಭವಾಗಿ ಸಾಧಿಸಬಲ್ಲರು. ಮದುವೆಯ ನಂತರ ಅವರ ವೈಯಕ್ತಿಕ ಜೀವನದ ಜೊತೆಗೆ ವೃತ್ತಿ ಜೀವನದಲ್ಲಿಯೂ ಹೆಚ್ಚಿನ ಸ್ಥಿರತೆ ಮತ್ತು ಯಶಸ್ಸು ಬರಲು ಸಾಧ್ಯವಾಗುತ್ತದೆ. ಹೀಗಾಗಿ ನಿಷ್ಠೆ, ಸಂವಾದ ಮತ್ತು ಪರಸ್ಪರ ಗೌರವವೇ ಇವರ ಮದುವೆಯ ಜೀವನವನ್ನು ಶ್ರೇಷ್ಠತೆಯ ಕಡೆಗೆ ಕೊಂಡೊಯ್ಯುವ ಪ್ರಮುಖ ಕೀಲಿಕೈಗಳು. ಸೋಮವಾರ ಜನಿಸಿದವರು ತಮ್ಮ ಕೆಲಸದ ಕ್ಷೇತ್ರದಲ್ಲಿ ಶ್ರದ್ಧೆ, ಸಹನೆ ಮತ್ತು ಸಮರ್ಪಣೆಯಿಂದ ಕೆಲಸ ಮಾಡುವವರಾಗಿರುತ್ತಾರೆ. ಇವರು ಫಲಿತಾಂಶಗಳನ್ನು ನಿರೀಕ್ಷಿಸುವುದಕ್ಕಿಂತಲೂ ಸ್ಥಿರವಾಗಿ ಮುನ್ನಡೆದು ಗುರಿಯತ್ತ ಸಾಗುವ ಗುಣವನ್ನು ಹೊಂದಿರುತ್ತಾರೆ. ಸಮಯ, ಶ್ರಮ ಮತ್ತು ಅನುಭವದ ಮೂಲಕ ಜೀವನದಲ್ಲಿ ಮುಂದುವರಿಯುವ ಸಾಮರ್ಥ್ಯ ಇವರಲ್ಲಿ ಇದೆ. ತಮ್ಮ ಗುರಿಗಳನ್ನು ಸಾಧಿಸಲು ನಿರಂತರ ಪರಿಶ್ರಮ ಮಾಡುವ ಇವರು ವಿಳಂಬವಾದರೂ ಖಚಿತವಾದ ಯಶಸ್ಸನ್ನು ಪಡೆಯುವವರಾಗಿರುತ್ತಾರೆ. ಇವರು ಯಾವುದೇ ಕೆಲಸವನ್ನು ಶ್ರದ್ಧೆಯಿಂದ, ತಾಳ್ಮೆಯಿಂದ ಮತ್ತು ಸಂಪೂರ್ಣ ಸಮರ್ಪಣೆಯಿಂದ ನಿಭಾಯಿಸುವ ಗುಣ ಇವರಲ್ಲಿ ಇರುತ್ತದೆ. ಇವರು ಸತತ ಪ್ರಯತ್ನಗಳಿಂದ ಸಾಧನೆ ಮಾಡುವ ಶಕ್ತಿ ಹೊಂದಿರುತ್ತಾರೆ. ಇವರ ಭಾವನಾತ್ಮಕ ಸ್ವಭಾವ ಮತ್ತು ಕಲಾತ್ಮಕ ಚಿಂತನೆಗಳಿಗೆ ಸಾಹಿತ್ಯ, ಸಂಗೀತ, ಚಿತ್ರಕಲೆ, ಒಳಾಂಗಣ ವಿನ್ಯಾಸ, ಸಾಹಿತ್ಯ, ಮನೋರಂಜನೆ ಹಾಗೂ ಸಾರ್ವಜನಿಕ ಸಂಪರ್ಕ ಕ್ಷೇತ್ರಗಳಲ್ಲಿ ಉತ್ತಮ ಅವಕಾಶಗಳನ್ನು ನೀಡಬಹುದು. ಇವರಲ್ಲಿ ನೈಸರ್ಗಿಕ ಅಂತರ್ದೃಷ್ಟಿ ಮತ್ತು ನಿಜವಾದ ಕರ್ತವ್ಯ ಭಾವನೆ ಇರುವುದರಿಂದ ಸಮಾಜಮುಖಿ ಕೆಲಸಗಳು, ಮಾನವ ಸೇವಾ ಸಂಘಟನೆಗಳು ಅಥವಾ ತತ್ವಚಿಂತನೆಯ ಕ್ಷೇತ್ರಗಳಲ್ಲಿಯೂ ಯಶಸ್ಸು ಸಾಧಿಸಬಹುದಾಗಿದೆ. ಇವರು ಮಧ್ಯವಯಸ್ಸಿಗೆ ಉತ್ತಮ ಬದಲಾವಣೆ ಹಾಗೂ ಪ್ರಗತಿಯನ್ನು ಕಾಣುತ್ತಾರೆ. ಆದರೆ ಕೆಲವೊಮ್ಮೆ ಭಾವನೆಗಳ ಪ್ರಭಾವದಿಂದ ತೀರ್ಮಾನಗಳಲ್ಲಿ ಅಸ್ಥಿರತೆ ಕಾಣಿಸಬಹುದು. ಇದನ್ನು ನಿಯಂತ್ರಿಸಲು ತಾರ್ಕಿಕ ಚಿಂತನೆ ಮತ್ತು ನಿರ್ಣಯದಲ್ಲಿ ಸಮತೋಲನ ಬೆಳೆಸಿಕೊಳ್ಳುವುದು ಅವಶ್ಯಕ. ಹಣಕಾಸು ವಿಚಾರದಲ್ಲಿ ಸೋಮವಾರ ಜನಿಸಿದವರು ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡುವ ಪ್ರವೃತ್ತಿಯವರು. ಇವರು ನಗದು ಹೂಡಿಕೆಗಳಲ್ಲದೆ ಭದ್ರವಾದ ಆಸ್ತಿ ಪಾಸ್ತಿ ಅಥವಾ ಚಿನ್ನದ ಹೂಡಿಕೆಯಲ್ಲಿ ಆಸಕ್ತಿ ತೋರುತ್ತಾರೆ. ಇವರಿಗೆ ಮದುವೆಯ ನಂತರ ಹಣಕಾಸಿನ ಸ್ಥಿತಿ ಸುಧಾರಿಸುವುದು. ಒಟ್ಟಾರೆ ಈ ಜನರು ತಮ್ಮ ಶ್ರಮದಿಂದ ಹಾಗೂ ಸೃಜನಶೀಲತೆಯಿಂದ ಉತ್ತಮ ವೃತ್ತಿ ಜೀವನವನ್ನು ಕಟ್ಟಿಕೊಳ್ಳಬಹುದು. ಸೋಮವಾರ ಜನಿಸಿದವರು ಚಂದ್ರನ ಪ್ರಭಾವದಿಂದ ಆರೋಗ್ಯದಲ್ಲಿ ಹೆಚ್ಚು ಭಾವನಾತ್ಮಕ ಬದಲಾವಣೆಗಳು ಕಂಡುಬರುತ್ತವೆ. ಹವಾಮಾನ ಬದಲಾವಣೆಗೆ ದೇಹದ ಪ್ರತಿಕ್ರಿಯೆ ತೀವ್ರವಾಗಿರುವುದರಿಂದ ಋತು ಪರಿವರ್ತನೆಯ ಸಮಯದಲ್ಲಿ ಹೆಚ್ಚುವರಿ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವುದು ಉತ್ತಮ. ಚಳಿಯ ದಿವಸಗಳಲ್ಲಿ ಶೀತ, ಕೆಮ್ಮು, ತಲೆನೋವು ಅಥವಾ ಜ್ವರಕ್ಕೆ ಹೆಚ್ಚು ಒಳಗಾಗುವ ಸಾಧ್ಯತೆ ಇರುತ್ತದೆ. ಬೇಸಿಗೆಯ ಸಂದರ್ಭದಲ್ಲಿ ನೀರಿನ ಕೊರತೆ ಅಥವಾ ಬಾಯಾರಿಕೆ, ನಿದ್ದೆಯ ಕೊರತೆಗಳು ತೊಂದರೆ ನೀಡಬಹುದು. ಆದ್ದರಿಂದ ಆಹಾರದಲ್ಲಿ ತಾಜಾ ಹಣ್ಣು, ಹಸಿರು ತರಕಾರಿಗಳು ಹಾಗೂ ಹೆಚ್ಚು ನೀರಿನ ಅಂಶ ಇರುವ ಪದಾರ್ಥಗಳನ್ನು ಸೇವಿಸಬೇಕು. ಇವರು ಸಾಮಾನ್ಯವಾಗಿ ಭಾವನೆಗಳಿಗೆ ಹೆಚ್ಚು ಸ್ಪಂದಿಸುವವರಾದ್ದರಿಂದ ಇತರರ ಮಾತು ಅಥವಾ ವರ್ತನೆಯಿಂದಾಗಿ ಮನಸ್ಸು ಮಿಡಿಯುವ ಸಾಧ್ಯತೆ ಹೆಚ್ಚು. ಇದನ್ನು ತಡೆಗಟ್ಟಲು ಸ್ನೇಹಪೂರ್ಣ ಪರಿಸರದಲ್ಲಿ ಕಾಲ ಕಳೆಯುವುದು, ಹಿತಚಿಂತಕರೊಂದಿಗೆ ಚರ್ಚೆ ಮಾಡುವುದು ಹಾಗೂ ಸಮಯಕ್ಕೆ ನಿದ್ರೆ ಮತ್ತು ವಿಶ್ರಾಂತಿ ತೆಗೆದುಕೊಳ್ಳುವುದು ಮುಖ್ಯ. ಇವರು ದಿನನಿತ್ಯ ಯೋಗ, ಧ್ಯಾನ, ನಿತ್ಯ ನಡಿಗೆ, ಹಸಿರು ಹಣ್ಣು ತರಕಾರಿಗಳನ್ನು ಸೇವಿಸುವ ಅಭ್ಯಾಸ ಈ ಜನರಿಗಾಗಿ ಅತ್ಯುತ್ತಮ ಪರಿಹಾರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೋಮವಾರ ಜನಿಸಿದವರಿಗೆ ಸೋಮವಾರ, ಬುಧವಾರ, ಶುಕ್ರವಾರಗಳು ಶುಭಕರವಾದ ದಿನಗಳು. ಈ ದಿನಗಳಲ್ಲಿ ಹೊಸ ಕೆಲಸ ಆರಂಭಿಸುವುದು ಅಥವಾ ಯಾತ್ರೆಗೆ ಹೊರಡುವುದು ಉತ್ತಮ. ಇವರ ಲಕ್ಕಿ ನಂಬರ್ಗಳು 2, 4, 6 ಮತ್ತು 7 ಇವರಿಗೆ ಭಾಗ್ಯವನ್ನು ಮತ್ತು ನೆಮ್ಮದಿಯನ್ನು ನೀಡಬಲ್ಲವು. ಇವರ ಲಕ್ಕಿ ಬಣ್ಣಗಳು ಬಿಳಿ, ಹಸಿರು, ಹಳದಿ ಮತ್ತು ನೀಲಿ ಮನಸ್ಸಿಗೆ ಶಾಂತಿ ತರುತ್ತವೆ. ಚಂದ್ರನ ಶಕ್ತಿ ಬಲಪಡಿಸಲು ಪರ್ಲ್ ಅಂದರೆ ಮುಕ್ತಾರತ್ನ ಧರಿಸುವುದು ಉತ್ತಮ. ಇದನ್ನು ಸೋಮವಾರದ ದಿನ ಬೆಳಗಿನ ಹೊತ್ತಿನಲ್ಲಿ ಶುಭ ಮುಹೂರ್ತದಲ್ಲಿ ಧರಿಸಬೇಕು. ಧರಿಸುವುದಕ್ಕೂ ಮುಂಚೆ ಈ ಮಂತ್ರವನ್ನು ಪಠಿಸಬೇಕು. ಓಂ ಸೋಂ ಸೋಮಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ ಮುಕ್ತಾರತ್ನವನ್ನು ಧರಿಸುವುದು ಶ್ರೇಷ್ಠ. ಜೊತೆಗೆ ಸೋಮವಾರದ ರಾತ್ರಿ ಅಥವಾ ಪೌರ್ಣಮಿ ಸಮಯದಲ್ಲಿ ಚಂದ್ರನ ದರ್ಶನ ಅಥವಾ ಚಂದ್ರ ಗಾಯತ್ರಿ ಮಂತ್ರ ಪಠಣ ಮಾಡುವುದು ಹೆಚ್ಚು ಶಕ್ತಿವರ್ಧಕ. ಜ್ಯೋತಿಷ್ಯದಲ್ಲಿ ಚಂದ್ರ ಮತ್ತು ಶನಿಯ ಸಂಯೋಗ ವಿಷಯೋಗ ಅಥವಾ ವಿಷಾದ ಯೋಗ ಎಂದು ಕರೆಯಲ್ಪಡುತ್ತದೆ. ಸೋಮವಾರ ಜನಿಸಿದವರು ಶನಿವಾರದ ದಿನ ಹೆಚ್ಚಾಗಿ ಬೌದ್ಧಿಕ ಹಾಗೂ ಭಾವನಾತ್ಮಕ ಒತ್ತಡ ಅನುಭವಿಸಬಹುದು. ಈ ಸಂಯೋಗದಿಂದ ಕೆಲವೊಮ್ಮೆ ಮನಸ್ಸು ಅಸ್ಥಿರವಾಗುವುದು, ನಿರ್ಧಾರಗಳಲ್ಲಿ ಗೊಂದಲ ಉಂಟಾಗುವುದು ಹಾಗೂ ನಿದ್ರೆ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಕೆಲವೊಮ್ಮೆ ಸಾಮಾಜಿಕವಾಗಿ ಒಂಟಿತನದ ಭಾವನೆ ಅಥವಾ ಆತ್ಮವಿಶ್ವಾಸದ ಕೊರತೆಯು ಈ ಯೋಗದಿಂದ ಉಂಟಾಗಬಹುದು. ಇದರ ನಿವಾರಣೆಗೆ ಶನಿಗ್ರಹದ ಶಾಂತಿ ಹಾಗೂ ಚಂದ್ರಗ್ರಹದ ಶಕ್ತಿವರ್ಧನೆ ಮುಖ್ಯ. ಹಾಗಾಗಿ ಶನಿವಾರದ ದಿನದಂದು ಕಪ್ಪು ಎಳ್ಳನ್ನು ದಾನ ಮಾಡುವುದು, ಕಪ್ಪು ವಸ್ತ್ರವನ್ನು ದಾನ ಮಾಡುವುದು ಹಾಗೂ ಲೋಹದ ಸಾಮಾನುಗಳ ದಾನ ಮಾಡುವುದು ಶನಿ ಶಾಂತಿಗೆ ಸಹಾಯಕ. ಹಾಗೂ ಸೋಮವಾರದ ಪೂಜೆಯಲ್ಲಿ ಚಂದ್ರನ ಮಂತ್ರ ಪಠಣೆ ಮಾಡುವುದು ಹಾಗೂ ಧ್ಯಾನ ಮಾಡುವುದರಿಂದ ಶಾಂತಿಯುತ ಭಾವನೆ ನೀಡುತ್ತದೆ. ಈ ಯೋಗದ ಪರಿಣಾಮಗಳನ್ನು ಸಮತೋಲನಗೊಳಿಸಲು ಧರ್ಮ ಮತ್ತು ಉಪಾಸನೆ ಮುಖ್ಯ. ಸೋಮವಾರ ಜನಿಸಿದವರು ಸೌಮ್ಯ ಸ್ವಭಾವದಿಂದ ಕೂಡಿರುತ್ತಾರೆ. ಅವರು ಎಲ್ಲರೊಂದಿಗೆ ಸ್ನೇಹದಿಂದ ವರ್ತಿಸುವ ಪ್ರವೃತ್ತಿ ಉಳ್ಳವರು. ಆದರೆ ತಮ್ಮ ಆತ್ಮೀಯ ಭಾವನೆಗಳನ್ನು ಬೇರೆ ಯಾರೊಡನೆ ಹಂಚಿಕೊಳ್ಳುವುದಿಲ್ಲ. ಇದರಿಂದಾಗಿ ಇವರು ಕಡಿಮೆ ಮಾತನಾಡುವವರಾಗಿಯೇ ಸಮಾಜದಲ್ಲಿ ಗುರುತಿಸಲಾಗುತ್ತದೆ. ಆದರೆ ಅವರ ನಿರಾಳ ಸ್ವಭಾವ ಮತ್ತು ಶ್ರದ್ಧೆ ಮನುಷ್ಯರನ್ನು ತಮ್ಮತ್ತ ಆಕರ್ಷಿಸುತ್ತವೆ. ಇವರ ಬುದ್ಧಿವಂತಿಕೆ, ಸಹಾನುಭೂತಿ, ಸದ್ಗುಣ ಮತ್ತು ಸಹಕರಿಸುವ ಧೋರಣೆಯು ಇವರಿಗೆ ಉತ್ತಮ ಜನಪ್ರಿಯತೆಯನ್ನು ತರುತ್ತದೆ. ಇವರು ತಮ್ಮ ಕೆಲಸದ ಮೂಲಕ ಮಾನ್ಯತೆಯನ್ನು ಗಳಿಸುವವರು. ವ್ಯಕ್ತಿತ್ವದಲ್ಲಿ ಸ್ತಬ್ಧತೆ ಇದ್ದರೂ ಆತ್ಮೀಯ ಸ್ನೇಹ ಸಂಬಂಧಗಳನ್ನು ಸಾಧಿಸುವಲ್ಲಿ ಚಾತುರ್ಯವಿರುವುದು ಇವರ ವಿಶೇಷತೆ. ಸೋಮವಾರದ ದಿನ ಹಿಂದೂ ಸಂಪ್ರದಾಯದಲ್ಲಿ ಶಿವನ ಆರಾಧನೆಗೆ ಸಮರ್ಪಿತ.
ಈ ದಿನ ಜನಿಸಿದವರು ಸಾಮಾನ್ಯವಾಗಿ ಶಿವಭಕ್ತರಾಗಿರುವ ಸಾಧ್ಯತೆ ಹೆಚ್ಚು. ಅವರು ಪೂಜೆ, ಉಪವಾಸ, ಧ್ಯಾನ ಮತ್ತು ಜಪದಲ್ಲಿ ಆಸಕ್ತರಾಗಿರುವ ಸಂದರ್ಭಗಳು ಹೆಚ್ಚು. ಇವರು ಪೂಜಾ ವಿಧಿವಿಧಾನಗಳು ಮತ್ತು ಸಂಸ್ಕೃತಿಯ ಪಾಠಗಳಲ್ಲಿ ಆಸಕ್ತರಾಗಿರುತ್ತಾರೆ. ಧಾರ್ಮಿಕ ಯಾತ್ರೆಗಳು, ಶಿವಲಿಂಗಾಭಿಷೇಕ, ದೀಪಾರಾಧನೆ ಮತ್ತು ಗ್ರಂಥ ಪಠಣಗಳಲ್ಲಿ ಇವರ ಪಾಲ್ಗೊಳ್ಳುವಿಕೆ ಹೆಚ್ಚು. ಜ್ಯೋತಿಷ್ಯದ ಪ್ರಕಾರ ಚಂದ್ರನು ಶಿವನ ಮುಕುಟದ ಶೃಂಗದಲ್ಲಿ ನೆಲೆಗೊಂಡಿದ್ದರಿಂದ ಚಂದ್ರ ಪ್ರಭಾವಿತ ಜನರಿಗೆ ಶಿವನ ಉಪಾಸನೆಯು ತಾತ್ವಿಕವಾಗಿ ಸಮತೋಲನ ನೀಡುತ್ತದೆ. ಸೋಮವಾರದ ಉಪವಾಸ, ಬೆಳಗಿನ ಜಾವ ಶಿವನ ಮಂತ್ರ ಪಠಣ ಹಾಗೂ ಬಿಲ್ವಪತ್ರ ಅರ್ಪಣೆ ಮಾಡುವುದರಿಂದ ಆತ್ಮಶುದ್ಧಿಗೆ ಸಹಾಯಕ. ಭಕ್ತಿಯಿಂದ ಮಾಡಿದ ಈ ಆಚರಣೆಗಳು ಇವರ ಆತ್ಮಬಲವನ್ನು ಹೆಚ್ಚಿಸುತ್ತವೆ. ಹೀಗೆ ಸೋಮವಾರ ಜನಿಸಿದವರು ಚಂದ್ರನ ಶಕ್ತಿಯಿಂದ ಪ್ರಭಾವಿತ ವ್ಯಕ್ತಿತ್ವವನ್ನು ಹೊಂದಿರುವವರು. ಇವರು ಶಾಂತ, ಭಾವನಾತ್ಮಕ, ಕಲಾತ್ಮಕ ಹಾಗೂ ನಿಷ್ಠಾವಂತ ಜನರು. ಇವರ ಬದುಕಿನಲ್ಲಿ ಸಂಬಂಧಗಳು, ಆಧ್ಯಾತ್ಮ ಮತ್ತು ಶಾಂತಿಯು ಪ್ರಮುಖ ಪಾತ್ರ ವಹಿಸುತ್ತದೆ. ಮದುವೆಯ ನಂತರ ಬಹುಪಾಲು ಇವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸುತ್ತವೆ. ಈ ಜನರು ತಮ್ಮದೇ ಆದ ಶೈಲಿಯಲ್ಲಿ ಸಾಗುವವರು. ಸರಿಯಾದ ಮಾರ್ಗದರ್ಶನ, ಧ್ಯಾನ, ಉಪವಾಸ, ಜಪ ಮತ್ತು ಶ್ರದ್ಧೆಯಿಂದ ಜೀವನದಲ್ಲಿ ಸಮತೋಲನ ಸಾಧಿಸಲು ಸಾಧ್ಯ. ಸೋಮವಾರ ಜನಿಸಿದವರು ಕೇವಲ ಚಂದ್ರನ ಪ್ರಭಾವಕ್ಕೆ ಮಾತ್ರ ಸೀಮಿತವಲ್ಲ. ಅವರು ತಮ್ಮ ಆತ್ಮಬಲ, ಸತ್ಕರ್ಮ ಮತ್ತು ನಂಬಿಕೆಯೊಂದಿಗೆ ತಮ್ಮ ಜೀವನವನ್ನು ನವೀಕರಿಸಬಲ್ಲವರು. Thank you for watching this video. Friends, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.